ನಮಸ್ಕಾರಗಳು ಬಾಸ್ ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ ಜಸ್ಟ್ ಇನ್ನೊಂದು ನಮ್ಮ ಆರ್ ಸಿ ಬಿ ರಿಲೇಟೆಡ್ ಒಂದು ಬಿಗ್ ಬಿಗ್ ನ್ಯೂಸ್ಗಳು ಬರ್ತಿವೆ. ಅದು ಏನೇನೆಲ್ಲ, ಅದೇ ರೀತಿ ನಮ್ಮ R C B unbox event ಸದ್ಯದಲ್ಲೇ ಬರ್ತಿರೋದಿನ ಮಾರ್ಚ್ ಹದಿನೇಳನೇ ತಾರೀಕಿಗೆ. ಅದರಲ್ಲಿ ಯಾರ್ಯಾರು ಪಾರ್ಟಿಸಿಪೇಟ್ ಮಾಡ್ತಾರೆ ಅನ್ಬಾಕ್ಸ್ ಇವೆಂಟ್ಗೆ, ಮೇನ್ ಆ್ಯಂಕರ್, ಅದೇ ರೀತಿಯಾಗಿ ಸೌಂಡ್ ಸಿಸ್ಟಮ್ ಮ್ಯಾನೇಜ್ಮೆಂಟ್ ಡೈರೆಕ್ಟರ್ ಆಗಿ ಯಾವ್ಯಾವ ಅಂದರೆ ಯಾರ್ಯಾರು ಬರ್ತಾರೆ ಅನ್ನೋದನ್ನು ಇವಾಗ ಆರ್ ಸಿ ಬಿ ಅವರು ಅಫಿಷಿಯಲ್ ಆಗಿ ಕನ್ಫರ್ಮ್ ಮಾಡಿದೆ ತಮ್ಮ ಇನ್ಸ್ಟಾಗ್ರಾಮ್ ಪೇಜಲ್ಲಿ. ಅದು ಕೂಡ ಅನ್ಬಾಕ್ಸ್ ಇವೆಂಟ್ ಅಂತ ಬಂದರೆ ಸಿಕ್ಕಾಪಟ್ಟೆ ಹ್ಯೂಜ್ ಪ್ರಮಾಣದಲ್ಲಿ ಆಗುವಂಥದ್ದು ನಮ್ಮ ಆರ್ ಸಿ ಬಿ ಅಂತ ಬಂದರು. ಅದರಲ್ಲಿ ಯಾರ್ಯಾರು main main players players sorry main main actors, ಅದೇ ರೀತಿ ಸಿಂಗರ್ಸ್ಗಳನ್ನೆಲ್ಲ ಕರೆಸ್ತಿದ್ದಾರೆ, ಡಿ ಜೆ ಅವ್ರನ್ನ. ಅದು ಯಾರ್ಯಾರು ಅಂತ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಅದೇ ರೀತಿಯಾಗಿ ಆರ್ ಸಿ ಬಿಯ ಪ್ರಾಕ್ಟಿಕ್ ಪ್ರಾಕ್ಟೀಸ್ ಸೆಷನ್ಗಳು, ಅದೇ ರೀತಿ ಪ್ರಾಕ್ಟೀಸಲ್ಲಿ ಯಾವ್ಯಾವ ಪ್ಲೇಯರ್ಸ್ಗಳು, ಅದೇ ರೀತಿ ಕ್ಯಾಪ್ಟನ್ಸ್ ಎಲ್ಲ ಕೂಡ ಹಮ್ ಹೋಮ್ ಕಮ್ಮಿಂಗ್ ಆಗಿದೆ, ಅದೆಲ್ಲವನ್ನು ತಿಳಿಸ್ಕೊಡ್ತೇನೆ. ಅದಕ್ಕೂ ಮೊದಲಾಗಿ ಚಾನಲ್ನ ವಿಸಿಟ್ ಮಾಡ್ತೀರಾ ಹೊಸಬ್ರಾಗಿದ್ದರೆ, ಇನ್ನೂ ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡ್ಕೊಂಡು ಬೆಲ್ ಐಕಾನ್ನ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ಮಾಡುವಂಥ ವಿಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಮೊದಲೇದಾಗಿ ಅನ್ಬಾಕ್ಸ್ ಇವೆಂಟ್ಗೆ ಯಾರ್ಯಾರು ಬರ್ತಿದ್ದಾರೆ ಅಂತ ಹೇಳಿದರೆ, ಎಸ್ ಇಲ್ಲಿ ಮೊದಲೇದಾಗಿ ಡಿ ಜೆ ಚೇತನ್ ಅವರಂತ ಡಿ ಜೆ ಸೌಂಡ್ ಹೋದ ಬಾರಿ ಕೂಡ ಒಳ್ಳೆ ರಿಸಲ್ಟಲ್ಲಿ ನಮ್ಮ R C B unbox event ಮುಗಿಯಿತು. ಅದೇ ರೀತಿಯಾಗಿ ಈ ಬಾರಿ ಕೂಡ ಡಿ ಜೆ ಚೇತನ್ ಅವರು ಅಂತ ಒಳ್ಳೆ ಮ್ಯೂಸಿಷಿಯನ್ ಬರ್ತಿದ್ದಾರೆ. ಅದೇ ರೀತಿ ನೆಕ್ಸ್ಟಲ್ಲಿ ಎಮ್ ಜೆ ರಾಕೇಶ್ ಅವರು ಕೂಡ ವಾಯ್ಸ್, ಇವರು ಕೂಡ ಒಳ್ಳೆ ಸಿಂಗರ್ ಕೂಡ ಎಮ್ ಜೆ ರಾಕೇಶ್ ಅವರು ಅಂತ. ಅದೇ ರೀತಿ ನೆಕ್ಸ್ಟಲ್ಲಿ ಬೆಸ್ಟ್ ಕೆಪ್ಟ್ ಸೀಕ್ರೆಟ್ ಅಂತ ಈ ನಾಲ್ಕು ಜನನ ಕರೆಸ್ತಿದ್ದಾರೆ ನಮ್ಮ ಆರ್ ಸಿ ಬಿ. ಅಂದರೆ ಇವರೆಲ್ಲ ಕೂಡ ಜರ್ಸಿ ಇವೆಂಟ್, ಅದೇ ರೀತಿ ಎಲ್ಲ ಕೂಡ ಇವೆಂಟಲ್ಲೂ ಕೂಡ ಇವರೆಲ್ಲ ನಾಲ್ಕು ಜನ ಕೂಡ ಪಾರ್ಟಿಸಿಪೇಟ್ ಮಾಡ್ತಾರೆ. ಅದಕ್ಕೂ ಮೊದಲೇದಾಗಿ ಸಿಂಗರ್ಸ್ಗಳಿಂದ ಸ್ಟಾರ್ಟಿಂಗ್ ಆಫ್ the unbox ಇವೆಂಟಿಂದನೂ ಕೂಡ ಕೊನೆಯ ತನಕ ಕೂಡ ಸಿಂಗರ್ಸ್ಗಳು ಮಿಡ್ ಮಿಡ್ಲಲ್ಲಿ ತಮ್ಮ ವಾಯ್ಸ್ ಮೂಲಕ ರೇಸ್ ಮಾಡ್ತಾರೆ ಅಂತಲೇ ಹೇಳ್ಬೋದಾಗಿದೆ. ಅದೇ ರೀತಿ ಕೊನೆಯಲ್ಲಿ ಮಲ್ಟಿಪಲ್ ಫ್ಯಾಷನ್ ಆಗಿ ಬ್ಯಾಂಡ್ಗಳಾಗಿ ಈ ನಾಲ್ಕು ಜನ ಸವಾರಿ ಅಂತ ಇಲ್ಲಿ ಆರ್ ಸಿ ಬಿ ಟೈಟಲ್ ಕೊಟ್ಟಿದೆ. ಆರ್ ಸಿ ಬಿ ಅನ್ಬಾಕ್ಸ್ ಇವೆಂಟಲ್ಲಿ ಈ ನಾಲ್ಕು ಬಗೆಯ ಟೈಪ್ಗಳನ್ನು ಇಲ್ಲಿ ಆರ್ ಸಿ ಬಿ ಮಾಡಿದೆ ಅಂತಲೇ ಹೇಳ್ಬೋದಾಗಿದೆ. ಸಿಂಗರ್ಸ್ ಅದೇ ರೀತಿಯಾಗಿ ಆರ್ಟಿಸ್ಟ್, ಅದೇ ರೀತಿ ಮ್ಯೂಸಿಷಿಯನ್ ಬ್ಯಾಂಡ್ ಥರ ಇಲ್ಲಿ ಎಲ್ಲ ಆರ್ ಸಿ ಬಿಯ ಮ್ಯಾನೇಜ್ಮೆಂಟ್ ತಯಾರಿನ ಮಾಡ್ಕೊಂಡಿದೆ ಅನ್ಬಾಕ್ಸ್ ಇವೆಂಟ್ಗೆ. ಹೇಳಿದರೆ ಎಸ್ ವಿರಾಟ್ ಕೊಹ್ಲಿ ಅವರ ರಿಲೇಟೆಡ್ ಆರ್ ಸಿ ಬಿ ಒಂದು ಪೋಸ್ಟ್ನ ಹಾಕಿದೆ. ಏನಪ್ಪ ಅಂತ ಹೇಳಿದ್ರೆ, ಇದು ಹದಿನೆಂಟನೇ ಸೀಸನ್ ಆಗಿರೋದ್ರಿಂದ I P ಎಲ್ನಲ್ಲಿ ಹದಿನೆಂಟು ವರ್ಷಗಳನ್ನು ಏಕೈಕ ಪ್ಲೇಯರ್ ಒಂದೇ ಟೀಮ್ನಲ್ಲಿ ಸೆನ್ಸೇಷನಲ್ ಆಗಿ ಆಟ ಆಡ್ತಾ ಬಂದಿರೋದು. ಸ್ಟಾರ್ಟಿಂಗ್ ಆಫ್ the ಇನ್ ಅಂದರೆ ಸ್ಟಾರ್ಟಿಂಗ್ ಆಫ್ the ಸೀಸನ್ನಿಂದ ಕೂಡ ಎಂಡ್ ಆಫ್ the season ತನಕ ಕೂಡ ಇವರು ಆರ್ ಸಿ ಬಿ ಆಟ ಆಡ್ತಾರೆ. ಇವಾಗ ಹದಿನೆಂಟು ವರ್ಷಗಳನ್ನು ಪೂರೈಸಿದಾರಂತ ಆರ್ ಸಿ ಬಿ ಒಂದು ರಿಲೇಟೆಡ್ ಅಪ್ಡೇಟ್ನ ಕೊಟ್ಟಿದೆ. ಒಂಥರ ಸಿಕ್ಕಾಪಟ್ಟೆ ಹ್ಯೂಜ್ ಮೂಮೆಂಟ್ ವಿರಾಟ್ ಕೊಹ್ಲಿ ಅವ್ರಿಗೆ. ಅದೇ ರೀತಿ ಆರ್ ಸಿ ಬಿ ಅಂತ ಬ್ರ್ಯಾಂಡ್ನ ಅಭಿವೃದ್ಧಿ ಮಾಡಿರೋದು ವಿರಾಟ್ ಕೊಹ್ಲಿ ಅವರು ಅಂತ ಇಲ್ಲಿ ಹಂಡ್ರೆಡ್ ಪರ್ಸೆಂಟ್ ಅನ್ನಿಸ್ತಾ ಇದೆ. ಅದೇ ರೀತಿ ಆರ್ ಸಿ ಬಿ ಕೂಡ ತಮ್ಮ ಭಾವನಾತ್ಮಕ ವಿಷಯವನ್ನು ಇಲ್ಲಿ ವಿರಾಟ್ ಕೊಹ್ಲಿ ಅವರ ಮೂಲಕ ವ್ಯಕ್ತಪಡಿಸಿದೆ ಅಂತಲೇ ಹೇಳ್ಬೋದಾಗಿದೆ. ಅದೇ ರೀತಿಯಾಗಿ ಇವಾಗ ಏನು ಅನ್ಬಾಕ್ಸ್ ಇವೆಂಟ್, ಅದೇ ರೀತಿಯಾಗಿ ಸದ್ಯ ಸದ್ಯದಲ್ಲಿ ಮತ್ತೊಂದು ಹತ್ತು ದಿನದಲ್ಲಿ I P L start ಆಗ್ತಿರೋದ್ರಿಂದ ಎಲ್ಲ ಪ್ಲೇಯರ್ಸ್ಗಳು ಕೂಡ ಇವಾಗ ಆರ್ ಸಿ ಬಿನ ಮನೆ ಅಂಗಳಕ್ಕೆ ಬಂದಿಳಿದಿದ್ದಾರೆ. ಅದೇದಾಗಿ ಮೊದಲೇದಾಗಿ ಕ್ಯಾಪ್ಟನ್, ಹೌದು ಕ್ಯಾಪ್ಟನ್ ರಜತ್ ಪಾಟೀದಾರ್ ಅವರು ಕೂಡ ಅರೈವ್ ಆಗಿದ್ದಾರೆ ಹೋಮ್ ಕಮಿಂಗ್ ಆಗಿ. ನೆಕ್ಸ್ಟಲ್ಲಿ ಇಲ್ಲಿ ಕೃಣಾಲ್ ಪಾಂಡ್ಯ ಅವರು ಅರೈವ್ ಆಗಿದ್ದಾರೆ. Yes, main allrounder left hander ಕೃಣಾಲ್ ಪಾಂಡ್ಯ ಅವರು ಕೂಡ ನನ್ನ ಪ್ರಕಾರ ಇವತ್ತೇ ಜಸ್ಟ್ ಇನ್ನು ಎಲ್ಲ ಅಪ್ಡೇಟ್ಗಳನ್ನು ಆರ್ ಸಿ ಬಿ ಮ್ಯಾನೇಜ್ಮೆಂಟ್ ಕೊಡ್ತಿದೆ. ಅಂದರೆ ಆರ್ ಸಿ ಬಿ ತಮ್ಮ ಇನ್ಸ್ಟಾಗ್ರಾಮ್ ಪೇಜಸ್ಗಳಲ್ಲಿ ಹಾಕ್ತಾ ಇದೆ. ಅದೇ ರೀತಿ ನಮ್ಮ R C B main death over, ಅದೇ ರೀತಿಯಾಗಿ ಸ್ವಿಂಗ್ ಮಾಸ್ಟರ್ ಭುವನೇಶ್ವರ್ ಕುಮಾರ್ ಅವರು ಕೂಡ ಇವಾಗ ಹೋಮ್ಗೆ ಅಂದರೆ ಪ್ರಾಕ್ಟೀಸ್ ಸೆಷನ್ಗಳೆಲ್ಲ ಇನ್ಕ್ಲೂಡ್ ಆಗ್ತಾ ಇದ್ದಾರೆ. ಪ್ರಾಕ್ಟೀಸ್ ಸೆಷನ್ಗಳನ್ನೆಲ್ಲ ಸ್ಟಾರ್ಟ್ ಮಾಡಿದೆ ಅಂತ ನಮ್ಮ ಆರ್ ಸಿ ಬಿ ಮ್ಯಾನೇಜ್ಮೆಂಟ್. ಅದೇ ರೀತಿಯಾಗಿ ಎಲ್ಲ ಪ್ಲೇಯರ್ಸ್ಗಳು ಕೂಡ ಅದಕ್ಕಾಗಿ ಇಲ್ಲಿ ಅರೈವ್ಸ್ ಆಗಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ಇನ್ನೂ ಹೆಚ್ಚಿನದಾಗಿ ಎಲ್ಲ ಪ್ಲೇಯರ್ಸ್ಗಳು ಕೂಡ ಬರಬೇಕಾಗಿದೆ. ವಿರಾಟ್ ಕೊಹ್ಲಿ ಅವರು ಯಾವಾಗ ಬರ್ತಾರೆ ಅನ್ನೋದು ಒಂದು ದೊಡ್ಡ ಕ್ವಶನ್ ಮಾರ್ಕ್. ಯಾಕಪ್ಪ ಅಂತ ಹೇಳಿದರೆ ಚಾಂಪಿಯನ್ ಟ್ರೋಫಿ ಇನ್ನೇನು ಮುಗ್ದೊಂದು ಎರಡು ದಿನ ಆಯ್ತಷ್ಟೇ, ಇವಾಗಲೇ ಆರ್ ಸಿ ಬಿ ಎಲ್ಲ ಪ್ಲೇಯರ್ಸ್ಗಳು ಬರ್ತಿದೆ. ಆದರೆ ವಿರಾಟ್ ಕೊಹ್ಲಿ ಅವರು ಚಾಂಪಿಯನ್ ಟ್ರೋಫಿಯಿಂದ ಬಂದ ತಕ್ಷಣ ಜಾಯ್ನ್ ಆಗಬಹುದು ಅಂತ ರಿಲೇಟೆಡ್ ರಿಪೋರ್ಟ್ಸ್ಗಳು ಅದೇ ರೀತಿ ರೂಮರ್ಸ್ಗಳು ಹರಿದಾಡ್ತಿವೆ. ನನ್ನ ಪ್ರಕಾರ ಚಾಂಪಿಯನ್ ಟ್ರೋಫಿ ಪರೇಡಲ್ಲಿ ಆಗುತ್ತೆ ವಾಂಖೇಡೆ ಸ್ಟೇಡಿಯಮಲ್ಲಿ. ನನ್ನ ಪ್ರಕಾರ ಹದಿಮೂರನೇ ತಾರೀಕು ಅಂತ ರಿಪೋರ್ಟ್ಸ್ಗಳು ಹರಿದಾಡ್ತಿವೆ. ಆದರೂ ಕೂಡ ಕನ್ಫರ್ಮಿಟಿಯನ್ನು ಇನ್ನೂ ಬಿ ಸಿ ಸಿ ಐಯಿಂದ ಕೊಟ್ಟಿಲ್ಲ. ಹದಿಮೂರನೇ ತಾರೀಕು ಕಂಪ್ಲೀಟ್ ಆದರೆ ನನ್ನ ಪ್ರಕಾರ ಹದಿನೇಳು ಅಥವಾ ಹದಿನೆಂಟನೇ ತಾರೀಕು ಹೀಗೆ ಹದಿನೇಳನೇ ತಾರೀಕು ಒಳಗೆ ವಿರಾಟ್ ಕೊಹ್ಲಿ ಅವರು ಜಾಯ್ನ್ ಆಗ್ತಾರೆ. ಹದಿನಾರು ತಪ್ಪರೆ ಹದಿನೇಳನೇ ತಾರೀಕು ಒಳಗೆ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ನಿಮ್ಗೆ ಅನಿಸುತ್ತೆ ನಮ್ಮ R C B unbox event ಯಾವ ರೀತಿ ಇದು ಸೂಕ್ತವಾದ ರೀತಿಯ ಸಿಂಗರ್ಸ್ಗಳನ್ನು ಹೋದ ಬಾರಿ ತಂದಿರ್ತಾರೆ, ಒಳ್ಳೊಳ್ಳೆ ಸಿಂಗರ್ಸ್ಗಳನ್ನು ತೆಗೆದುಕೊಂಡು ಬಂದು ಈ ರೀತಿ ಅದ್ಧೂರಿಯಾಗಿ ಮಾಡುವಂಥ ಏಕೈಕ ಟೀಮ್ ಅಂತ ಹೇಳಿದ್ರೆ ನಮ್ಮ ಆರ್ ಸಿ ಬಿ ಅಂತ ಹೇಳ್ತಾ, ಇದಿಷ್ಟು ನಮ್ಮ ಆರ್ ಸಿ ಬಿ ಪ್ಲೇಯರ್ಸ್ಗಳು ಯಾವ ರೀತಿ ಅರೈವ್ ಆಗಿದ್ದಾರೆ ನಮ್ಮ ಆರ್ ಸಿ ಬಿಗೆ. ಅದೇ ರೀತಿ ಅನ್ಬಾಕ್ಸ್ ಇವೆಂಟ್ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೇನೆ. ನಿಮಗೆ ಈ ವಿಡಿಯೋ ಇಷ್ಟ ಲೈಕ್ ಶೇರ್ ಕಮೆಂಟ್ ಮಾಡಿ. ಇನ್ನೂ ಹೆಚ್ಚಿನ ಕ್ರಿಕೆಟ್ನ ಅಪ್ಡೇಟ್ಗೋಸ್ಕರ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯೋಕೆ ಹೋಗಬೇಡಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವೀಡಿಯೋದಲ್ಲಿ.